ತೀವ್ರ ಮಳೆಯಿಂದಾಗಿ ಇತ್ತೀಚೆಗೆ ನಿರ್ಮಾಣ ಹಂತದಲ್ಲಿದ್ದ ಕುಳಾಯಿ ಜಟ್ಟಿ ಕುಸಿತವಾಗಿತ್ತು. ಸಮುದ್ರದ ಅಲೆಗಳ ಹೊಡೆತಕ್ಕೆ ಸಿಕ್ಕ ಕಾರಣದಿಂದ ಜಟ್ಟಿ ಕುಸಿತವಾಗಿದ್ದು, ಅದನ್ನು ಮತ್ತೆ ನಿರ್ಮಿಸುವ ಜವಾಬ್ದಾರಿಯನ್ನು ಗುತ್ತಿಗೆದಾರರೇ ಒಪ್ಪಿಕೊಂಡಿದ್ದಾರೆ. ಆದರೆ ಇಲ್ಲಿ ನಡೀತಾ ಇರೋ ಕಾಮಗಾರಿಯೇ ಅವೈಜ್ಞಾನಿಕವಾಗಿತ್ತು. ಜಟ್ಟಿ ನಿರ್ಮಾಣ ನಿಲ್ಲಿಸಿ ಅಂತ ಸ್ಥಳೀಯ ಮೀನುಗಾರರು ಆಗ್ರಹಿಸಿದ್ದಾರೆ.
ಜೂನ್ ತಿಂಗಳಲ್ಲೇ ತೀವ್ರತೆ ಪಡೆದುಕೊಂಡ ಮಳೆ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಇದೇ ಮಳೆಯಿಂದಾಗಿ ತೀವ್ರಗೊಂಡ ಸಮುದ್ರದ ಅಲೆಗಳ ಹೊಡೆತಕ್ಕೆ ಒಂದು ಕಡೆ ಕಡಲ್ಕೊರೆತ ಉಂಟಾಗಿದ್ರೆ, ಮತ್ತೊಂದು ಕಡೆ ನಿರ್ಮಾಣ ಹಂತದಲ್ಲಿದ್ದ ಜಟ್ಟಿ ಕುಸಿತವಾಗಿದೆ. ಸಾಕಷ್ಟು ವಿರೋಧದ ನಡುವೆಯೇ ಆರಂಭವಾಗಿದ್ದ ಕುಳಾಯಿ ಮೀನುಗಾರಿಕಾ ಜಟ್ಟಿ ಕುಸಿತವಾದ ಕಾರಣ ಮೀನುಗಾರರು ಆಕ್ರೋಶಗೊಂಡಿದ್ದಾರೆ. ತಮ್ಮ ಬೇಡಿಕೆಯಂತೆ ಜಟ್ಟಿ ನಿರ್ಮಾಣ ಮಾಡದೆ ತಮಗೆ ಬೇಕಾದ ರೀತಿಯಲ್ಲಿ ಸರ್ಕಾರ ಜಟ್ಟಿ ನಿರ್ಮಾಣ ಮಾಡುತ್ತಿದೆ. ಇದು ನಿರ್ಮಾಣವಾದರೂ ಸ್ಥಳೀಯ ಮೀನುಗಾರರಿಗೆ ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ.
ನಾವು ಇದರ ಬಗ್ಗೆ ಎಷ್ಟು ಮಾಹಿತಿ ಕೊಟ್ಟರು ಕೂಡ ಇದು ಉಳಿಯುವುದಿಲ್ಲ ಅಂತ ನಾವು ಆ ಸಂಬಂಧಪಟ್ಟ ಅಧಿಕಾರಿಯವರಿಗೆ ನಾವು ತಿಳಿ ಹೇಳಿದ್ರು ಕೂಡ ನಮ್ಮ ಮಾತನ್ನು ಕಡೆಗಣಿಸಿ ಅವರಿಗೆ ಬೇಕಾದ ರೀತಿಯಲ್ಲಿ ಮಾಡಿಕೊಂಡು ಹೋದರು. ಆದರೆ ಇದು ಮೀನುಗಾರಿಕೆಗೆ ಅನನುಕೂಲ. ಯಾಕೆಂದರೆ ನಮಗೆ ಇನ್ನೂರೈವತ್ತರಿಂದ ಐನೂರು ಮೀಟರ್ ನಾವು ಹೋಗಲೇಬೇಕು. ಇನ್ನೂರೈವತ್ತು ಮಾಡೋದಾದರೆ ನಮಗೆ ಮಾಡೋದೇ ಬೇಡ ಜಟ್ಟಿ. ನಾವು ನಾವು ಮುಂದೆ ಮುಂಚೆ ಹೇಗೆ ನಾವು ಮೀನುಗಾರಿಕೆ ಮಾಡ್ತಿದ್ವಿ ಅದೇ ರೀತಿ ನಾವು ಮಾಡಿಕೊಳ್ತೇವೆ. ಯಾಕಂದರೆ ಇದು ಇನ್ನೂರೈವತ್ತು ಮೀಟರ್ ಮಾಡಿದರೆ ಇದು ಸ್ವಿಮ್ಮಿಂಗ್ ಪೂಲ್ ಆಗ್ಬೋದು ವಿನಃ ಇದು ಮೀನುಗಾರಿಕೆಗೆ ಅನುಕೂಲ ಆಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ದ ಅವರ ಸಂಬಂಧಪಟ್ಟ ಅಧಿಕಾರಿ ಹತ್ರ ನಾವು ವಿನಂತಿ ಮಾಡೋದೇನೆಂದರೆ, ಮೀನುಗಾರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆನಂತರ ಈ ಜಟ್ಟಿ ನಿರ್ಮಾಣ ಮುಂದೆ ಮುಂದಿನ ಹಂತದ ನಿರ್ಮಾಣ ಏನಿದೆಯೋ ಅದನ್ನು ಮೀನುಗಾರರೊಂದಿಗೆ ಸಂಬಂಧ ಮಾಡಿಕೊಂಡು ಮಾಡಬೇಕಾಗಿ ತ ಅವರಲ್ಲಿ ನಾವು ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಿದ್ದೇವೆ.
ಕಾಮಗಾರಿ ವೇಳೆಯಲ್ಲಿ ಕುಸಿದಿರುವ ಕುಳಾಯಿ ಜಟ್ಟಿಯಲ್ಲಿ ಅಳವಡಿಸಿರುವ ಕಲ್ಲುಗಳು ಸಮುದ್ರ ಪಾಲಾಗುತ್ತಿವೆ. ಇಲ್ಲಿ ಸಮುದ್ರದ ಅಲೆಯ ತೀವ್ರತೆ ಇರುವ ಕಾರಣ ಐನೂರು ಮೀಟರ್ ಉದ್ದದ ಬ್ರೇಕ್ ವಾಟರ್ ನಿರ್ಮಾಣ ಮಾಡಬೇಕು ಅನ್ನೋದು ಸ್ಥಳೀಯ ಮೀನುಗಾರರ ಒತ್ತಾಯವಾಗಿತ್ತು. ಆದರೆ ಇಲ್ಲಿ ನಿರ್ಮಾಣವಾಗ್ತಾ ಇರೋ ಇನ್ನೂರ ಐವತ್ತು ಮೀಟರ್ ಉದ್ದದ ಬ್ರೇಕ್ ವಾಟರ್ನಿಂದ ಸಾಂಪ್ರದಾಯಿಕ ಮೀನುಗಾರರಿಗೆ ಯಾವುದೇ ಪ್ರಯೋಜನ ಸಿಗೋದಿಲ್ಲ ಅನ್ನೋದು ಇವರ ವಾದ. ಆದರೆ ಇಲ್ಲಿ ನಿರ್ಮಾಣವಾಗ್ತಾ ಇರೋ ಇನ್ನೂರ ಐವತ್ತು ಮೀಟರ್ ಉದ್ದದ ಬ್ರೇಕ್ ವಾಟರ್ನಿಂದ ಸಾಂಪ್ರದಾಯಿಕ ಮೀನುಗಾರರಿಗೆ ಯಾವುದೇ ಪ್ರಯೋಜನ ಸಿಗೋದಿಲ್ಲ ಅನ್ನೋದು ಇವರ ವಾದ. ಸ್ಥಳೀಯ ಮೀನುಗಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜಟ್ಟಿ ನಿರ್ಮಾಣ ಮಾಡೋದಾದ್ರೆ ಓಕೆ, ಇಲ್ಲಾಂದ್ರೆ ಉಗ್ರ ಹೋರಾಟಕ್ಕೂ ಸೈ ಅಂತಿದ್ದಾರೆ ಮೀನುಗಾರರು.
ಈ ಸಣ್ಣ ಸಣ್ಣ ಕಲ್ಲುಗಳನ್ನು ಹಾಕಿದ್ದಾರೆ, ಇದು ಜಟ್ಟಿಗೆ ಸಾಕಾಗೋದಿಲ್ಲ. ಯಾಕಂತ ಹೇಳಿದರೆ ಎನ್ ಎಂ ಪಿಯಲ್ಲಿ ಹಾಕಿದಂಥ ಬ್ರೇಕ್ ವಾಟರ್ನ ಕಲ್ಲು ಒಂದು ಸಾಧಾರಣ ಒಂದು ಮೂರು ಟನ್ನಿಂದ ಐದು ಟನ್ವರೆಗೆ ಭಾರ ಇದೆ. ಈ ತೆರೆ ತೆರೆ ಅಲೆಕ್ಕೆ ಇದು ಎಲ್ಲ ಅಲೆಗಳಿಗೆ ಎಲ್ಲ ಈಗ ನೀರು ಪಾಲಾಗಿ ಸಮುದ್ರದ ತಾಳಕ್ಕೆ ಹೋಗಿದೆ. ಆದುದರಿಂದ ಇದು ಸಮಂಜಸವಾದ ನಮಗೆ ಬಂದರಲ್ಲ. ನಮಗೆ ಜೀವ ಮರಣದ ಹೋರಾಟದ ಕೆಲಸವನ್ನು ಈ ಮೀನುಗಾರಿಕೆ ಬಂದರಲ್ಲಿ ನಾವು ಮಾಡುವುದಿಲ್ಲ. ಯಾಕಂತೇಳಿದರೆ ನಮ್ಮ ಮೀನುಗಾರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮಲ್ಲೇ ನಮ್ಮನ್ನು ಮುಂದಿಟ್ಟು ಸಮಾಲೋಚನೆ ಮಾಡಿ ಮುಂದಿನ ಕಾಮಗಾರಿಯನ್ನು ಅವರು ಮಾಡಬೇಕು. ಅದಲ್ಲದೆ ಇನ್ನೂರೈವತ್ತಕ್ಕಿದ್ದ ಬ್ರೇಕ್ ವಾಟರನ್ನು ಐನೂರು ತನಕ ಸಮುದ್ರದ ಆಳಕ್ಕೆ ತೆಗೆದುಕೊಂಡು ಹೋಗಬೇಕು. ಇಲ್ಲದಿದ್ದಲ್ಲಿ ನಾವು ಮೀನುಗಾರರೆಲ್ಲ ಒಟ್ಟಿಗೆ ಸೇರಿ ಸರ್ಕಾರ ನಮ್ಮ ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಒಂದು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡುವುದು.
ಅಂದಾಜು ಸುಮಾರು ನೂರ ಎಂಬತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಕುಳಾಯಿ ಮೀನುಗಾರಿಕಾ ಜೆಟ್ಟಿ ನಿರ್ಮಾಣವಾಗ್ತಾ ಇದೆ. ಆದ್ರೆ ಮೀನುಗಾರರಿಗೆ ಉಪಯೋಗವಿಲ್ಲದ ಈ ಜಟ್ಟಿಯೇ ಬೇಡ ಅಂತ ಮೀನುಗಾರರು ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಹಲವು ವಿವಾದದ ಬಳಿಕ ಆರಂಭವಾದ ಜಟ್ಟಿ ನಿರ್ಮಾಣ ಇದೀಗ ಮತ್ತೆ ವಿವಾದ ಹುಟ್ಟುಹಾಕಿದ್ದು, ಸಂಘರ್ಷಕ್ಕೆ ಕಾರಣವಾಗುವ ಎಲ್ಲಾ ಲಕ್ಷಣಗಳು ಕಾಣಿಸಿದೆ. Bureau report, Namma Kudla twenty four into seven.